ಏನಾದ್ರು ಜೋಶಿ ಅವ್ರು ತಯಾರಿದಾರಾ?
ನೋಡ್ರಿ, ಇವ್ರ ಕಾಲದಾಗ ಕಲ್ಲಿದ್ದಲು ಹಂಚಿಕೆಯಲ್ಲಿ ಏನಾಗಿತ್ತು ಅನ್ನೋದು ಜಗತ್ತಿಗೆ ಗೊತ್ತದ. ಜೈಲಿಗೆ ಹೋಗ್ಯಾರ ಇವರು. ಈಗ there is no human interference. ಕಲ್ಲಿದ್ದಲಿ ಗಣಿಗಳನ್ನು ಅಥವಾ ಇನ್ಯಾವುದೇ ಗಣಿಗಳನ್ನು ಹಂಚೋದ್ರಾಗ ಇವ್ರಿಗೆ ತೊಂದರೆ ಆಗಿರೋದು ಅದ. ಯಾವುದೇ ಕಲ್ಲಿದ್ದಲಿರ್ಬೋದು, ಯಾವುದೇ ಗಣಿಯನ್ನು ಇವರು ಯಾಕೆ ಕಿರಿಕಿರಿ ಮಾಡ್ತಾ ಇದ್ದಾರಂದ್ರೆ, ಮೊದಲು ಇವ್ರು ಮನಸ್ಸಿಗೆ ಬಂದಂಗೆ ಗಣಿ ತೊಗೊಂಡಾರ. ಈಗ ಯಾವಾಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಧಾನಮಂತ್ರಿ ಹಿಡ್ಕೊಂಡು, ಮುಖ್ಯಮಂತ್ರಿ ಹಿಡ್ಕೊಂಡು, ರಾಷ್ಟ್ರಪತಿ ಹಿಡ್ಕೊಂಡು ಯಾರು ಮನಸ್ಸು ಮಾಡಿದ್ರು ಅವ್ರು ಯಾರೂ ಮನಸ್ಸು ಮಾಡಲ್ಲ. ನಾ ಹೇಳೋದು ಅರ್ಥ ಹೇಳೋದಂದ್ರೆ, nobody can interfere in the system. ಮೋದಿಯವರು ನನಗೆ ಹೇಳಿ ಸಿಸ್ಟಮ್ ಮಾಡಿಸಿದ್ರು, ನನಗೆ ಕೂಡಿಸಿ ಹೇಳಿದ್ರು ಅವ್ರು, ಸಿಸ್ಟಮ್ ಹೆಂಗೆ ಮಾಡ್ಬೇಕಂದ್ರೆ ಒಬ್ಬ ಮನುಷ್ಯನೂ ಇಂಟರ್ಫೇರ್ ಆಗಬಾರ್ದು, ಎಲ್ಲ ಆನ್ಲೈನು, ಮತ್ತು ಯಾವ ದಿವಸ ಮುಗೀತದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ರಿಲೀಸ್ ಮಾಡಬೇಕು. ದೇಶ ವಿದೇಶದಿಂದ ಯಾರ್ಯಾರು ವಿದ್ಯುತ್ ಉತ್ಪಾದನೆಗೆ ನಮ್ಮ ದೇಶದಾಗ ಇನ್ವೆಸ್ಟ್ಮೆಂಟ್ ಮಾಡ್ಯಾರ, they have express utmost happiness. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕೋರ್ಟ್ನಾಗ ಕೇಸ್ ಆಗ್ತಿದ್ದು. ಹೆಂಗೆ ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗು, ರಾಹುಲ್ ಗಾಂಧಿ ಮೇಲೆ ಕೇಸ್ ಆಗಿತ್ತಲ್ಲ, ಹಂಗೆ ಕೇಸ್ ಆಗ್ತಿತ್ತು. ಆವಾಗ ಇವ್ರ ಸರ್ಕಾರ ಇದ್ದಾಗ ಕೇಸ್ ಆಗಿದ್ದ, ಬೇರೆ ನಮ್ಮ ಸರ್ಕಾರ ಬಂದ ಮೇಲೆ ಕೇಸ್ ಆಗಿಲ್ಲ ಅದು. ಹಿಂಗಾಗಿ ದುಡ್ಡು ತಿನ್ನೋದು, ಭ್ರಷ್ಟಾಚಾರ ಮಾಡೋದು, ಭ್ರಷ್ಟಾಚಾರ ಅನ್ನೋದು ಕಾಂಗ್ರೆಸ್ ಪಾರ್ಟಿಯ ಒಂದು DNA ಅದು. ಅವ್ರ DNAದಾಗ ಬಂದ್ಬಿಟ್ಟದ್ದು ಭ್ರಷ್ಟಾಚಾರ. ಹಿಂಗಾಗಿ ಅದ್ರ ಬಗ್ಗೆ ಏನೋ ಆಧಾರ ಇಲ್ಲ, ಏನೇನೋ ಮಾತಾಡ್ತಾರೆ. ಹಂಗಾಗಿ ಅದ್ರ ಬಗ್ಗೆ ಏನು ಉತ್ತರ ಕೊಡೋದ್ರಾಗ ಅರ್ಥನೇ ಇಲ್ಲ.
ಸರ್, ಈಗ ಅಸಮಾಧಾನದ ಬಗ್ಗೆ ಹೇಳಿದ್ರಿ. ಇವತ್ತು ಸುರ್ಜೇವಾಲ್ ಬಂದಿದ್ದಾರೆ ಅಸಮಾಧಾನ ಪ್ಯಾಚಪ್ ಮಾಡೋಕ್ಕೆ, ಶಾಸಕರನ್ನ ಕರೆದು ಸಭೆ ಮಾಡ್ತಾ ಇದ್ದಾರೆ. ಇದೇನು ಸರ್, ಸ್ವಚ್ಛ ಸರ್ಕಾರದಲ್ಲಿ ತಮ್ಮ ಶಾಸಕರೇ ಪ್ಯಾಚಪ್ ಮಾಡೋದು ತೇಪೆ ಹಚ್ಚೋ ಕಾರ್ಯನ ಆಯ್ತಲ್ಲ, ಅಭಿವೃದ್ಧಿ ಕಾರ್ಯ ಆಗ್ತಿಲ್ಲ ರಾಜ್ಯದಲ್ಲಿ.
ನೋಡ್ರಿ, ಇವ್ರು ಗ್ಯಾರಂಟಿ ಹೆಸರಿನಾಗ ಏನು ದುಡ್ಡು ದುಡ್ಡು ಅಂಥೇಳಿ ಗ್ಯಾರಂಟಿನೂ ಕೊಡ್ತಾ ಇಲ್ಲ. ಗ್ಯಾರಂಟಿ ಬಗ್ಗೆ ಕೇಳಿದ್ರೆ ನಾವು ತಿಂಗಳ ಎಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ ಅಂತಾರೆ. ಆಮೇಲಿಂದ ಅದೇನು ಸಂಬಳನ ಅದೇನು ಪಗಾರನ ಅಂತ ಮತ್ತೊಬ್ಬ ಕೇಳ್ತಾನೆ. ಅವ್ರದ್ದು ಹಳೆ ಸ್ಟೇಟ್ಮೆಂಟ್ ನೋಡಿದ್ರೆ 1ನೇ ತಾರೀಕು ನಿಮ್ಮ ಅಕೌಂಟಿಗೆ 2000 ರೂಪಾಯಿ ಬಂದು ಬೀಳ್ತದ ಅಂತೆಲ್ಲ ಹೇಳ್ಯಾರ. ಆ ಪಾಪ ಕಾಕಾ ಸಾಹೇಬ್ ಪಾಟೀಲ್ ಇವ್ರ ಹೆಸರು ಹೇಳಿದ್ದ ಅವರು ಪಾಪ, ಅವರು ಮೊನ್ನೆ ಅವ್ರು ತೀರ್ಕೊಂಡೋಗ್ಬಿಟ್ರು ಪಾಪ. ಅವ್ರ ಆತ್ಮಕ್ಕೆ ಶ್ರದ್ಧಾಂಜಲಿಯನ್ನು ನಾನು ಸಲ್ಲಿಸ್ತೀನಿ. ಆದ್ರೆ ಕಾಕಾ ಸಾಹೇಬ್ ಪಾಟೀಲ್ ಹೆಸರು ತೊಗೊಂಡು ಹೇಳಿದ್ರಿ ಅವರು, ನಿನಗೂ ಫ್ರೀ ಅಂಥೇಳಿ. ಯಾರು ಕೊಟ್ಟರು ಫ್ರೀ? ಇವತ್ತು ದೇಶದೊಳಗೆ 0.01% ವಿದ್ಯುತ್ ಕೊರತೆ ಇರೋದು. ಯಾಕೆ ವಿದ್ಯುತ್ ನಿಲುಗಡೆ ಆಗ್ತಾಯಿದೆ? ವಿದ್ಯುತ್ ನಿಲುಗಡೆ ಆಗ್ತಾಯಿದೆ ಅಂದರೆ ಇವರು ಪುಕಟ್ ಕೊಡ್ಬೇಕಲ್ಲ ಫ್ರೀಯಾಗಿ. ಆ ಫ್ರೀಯಾಗಿ ಕೊಟ್ಟಿದ್ರೆ ಯೂನಿಟ್ ಜಾಸ್ತಿ ಆಗ್ತದೆ, ದುಡ್ಡು ಸರ್ಕಾರ ತುಂಬಬೇಕು, ಅದಕ್ಕೆ ವಿದ್ಯುತ್ ಕಟ್.
ಹಿಂಗಾಗಿ ಸರ್ಕಾರದ ಬಗ್ಗೆ ಅವ್ರ ನಾವು ಹೇಳೋದು ಬಿಡ್ರಿ, ಅವ್ರ MLAಗಳು ಏನು ಹೇಳ್ತಾ ಇದ್ದಾರೆ ನೋಡ್ಕೊಂಡು ಅವರು ಮಾತಾಡಲಿ ಫಸ್ಟ್.
ಸರ್, ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಏನು ಅವರೇ ಮುಂದುವರಿತಾರ ಅಥವಾ ಏನು ಅಲ್ಲ, ರಾಷ್ಟ್ರೀಯ ಅಲ್ಲ, ರಾಜ್ಯಾಧ್ಯಕ್ಷ ಯಾರು ಹೊಸ ಮುಖ ಬರುತ್ತಾ ಏನದು
ತಮ್ಮ ಹೆಸರು ಕೂಡ ಕೇಳಿ ಬರ್ತದೆ.
ಎಲ್ಲಿಗೆ
ರಾಜ್ಯಕ್ಕೆ, ರಾಜ್ಯ ಬಿಜೆಪಿ,
ರಾಜ್ಯಕ್ಕೆ
ಅಲ್ಲ, ಮೊನ್ನೆ ನಾನು ಎಲ್ಲೋ ಮೈಸೂರಾಗೋ ಎಲ್ಲೋ ಮಾತಾಡ್ತಾ ಹೇಳಿದ್ದೇನೆ, ಬೆಂಗಳೂರಾಗೋ ಎಲ್ಲೋ ಒಂದು ಕಡೆ ಮಾತಾಡ್ತಾ ಹೇಳಿದ್ದೇನೆ ಅದ್ರ ಬಗ್ಗೆ ಉತ್ತರ. ಈಗ ಮತ್ತೇನು ಅದನ್ನ ಹೇಳೋದು, ನಮ್ಮ ನೇತೃತ್ವ ಎಲ್ಲರ ಜೊತೆಗೆ ನಮ್ಮದು ಪ್ರಜಾಪ್ರಭುತ್ವದ ಪಾರ್ಟಿ. ಇಲ್ಲಿ ಅದೇ ಡೈನೆಸ್ಟಿಯಿಂದ ಬಂದವರು ಅಥವಾ ಅದೇ ಡೈನೆಸ್ಟಿಯೊಳಗೆ ಬಂದವರು ಹೇಳಿದವರು ಅಧ್ಯಕ್ಷ ಆಗ್ಬೇಕಂತ ಇರುವುದಿಲ್ಲ ಇಲ್ಲಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರ್ತದೆ. ಅಂದ್ರೆ ನಾ ಹೇಳೋದು ರಾಷ್ಟ್ರೀಯಿಂದ ಹಿಡ್ಕೊಂಡು ಎಲ್ಲ ಕಡೆ ಆಲ್ ಲೆವೆಲ್. ನೀವು ಈ ಒಂದೇ ಕುಟುಂಬದವ್ರು ಆಗ್ಬೇಕಂತ ಇಲ್ಲದೇ ಇರೋದ್ರಿಂದ, ಅಂದರೆ ನಾನು ಹೇಳೋದು karnataka ರಾಜ್ಯ ಅಲ್ಲ, ಇಡೀ ದೇಶದಿಂದ ಹಿಡ್ಕೊಂಡು ಎಲ್ಲ ಕಡೆ. ಹೀಗಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರ ಜೊತೆಗೆ ಚರ್ಚೆ ಮಾಡಿ ಎಲ್ಲ ರಾಜ್ಯಗಳಲ್ಲಿ ಮಾಡ್ತಾಯಿದ್ದಾರೆ. ಇನ್ನು ಈಗ karnataka ದ ಬಗ್ಗೆ ಹೇಳ್ತೇನೆ. karnataka ದ ಬಗ್ಗೆನೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಈಗಿರುವಂಥ ಪ್ರೆಸೆಂಟ್ ರಾಷ್ಟ್ರೀಯ ಅಧ್ಯಕ್ಷರು ಇದರ ಬಗ್ಗೆ ನಾನು ಗಮನ ಹರಿಸ್ತಾ ಇದ್ದೇನೆ, ಆದಷ್ಟು ಶೀಘ್ರದಲ್ಲಿ ಮಾಡ್ತೀನಿ ಅಂತ ನನಗೆ ಮೊನ್ನೆ ಕ್ಯಾಬಿನೆಟ್ದಲ್ಲಿ ಸಿಕ್ಕಾಗ ಹೇಳಿದ್ದಾರೆ.
ನಮ್ಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಒಪ್ಕೋತೀರಾ?
ರಾಷ್ಟ್ರೀಯ ಅಧ್ಯಕ್ಷ
ತಮಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಒಪ್ಕೋತೀರಾ?
ತಮ್ಮ ಹೆಸರು ಕೇಳಿ ಬರ್ತಾ ಇದೆ ಸರ್.
ನೋಡ್ರಿ, ಆ ಚರ್ಚೆನೇ ಈಗ ಅಪ್ರಸ್ತುತ.
ಅಲ್ಲ, karnataka ಚರ್ಚೆ ನಡೆಯುತ್ತೆ.
karnataka ದವ್ರೆ ಆಗ್ಲಿ ಅಂತ ಸರ್.
BRTS ಬದಲಾಗಿ ಇದು ತರಕ್ ಹೊರಟಿದ್ದಾರೆ, ಸಾಧ್ಯ ಐತಿ?
ನೋಡ್ಕೊಂಡು.